ಬೇಡ, ವಿಡಿಯೋ ಎಡಿಟ್ ಮಾಡಬೇಕು ಬಂಗಾರು. ಮಾಡೋದು ಬೇಡ ಅಂದರೆ ಬಿಡು, ನಾನು ಸುಮ್ಮನೆ ಇದ್ದೀನಿ. ಆಯಿತು ಬಿಡು, ಬೇಡ. ನೋಡಿ ಎಷ್ಟು ಆಟ ಮಾಡ್ತಾರೆ ಅಂತ ಬೇಕು.
ಹ್ಞೂ
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ ನಾನು ನಿಮ್ಮ Ganavivijay. ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಿಲ್ಲ.
ಯಾರಿಗೆ ಕೊಡ್ತಾಯಿದ್ದೀವಿ ಬಿಸ್ಕೆಟು?
ಇದೇ ರೀತಿ ಸಪೋರ್ಟ್ ಮಾಡ್ತಾರೆ ನಮಗೆ. ಒಂದು ಖುಷಿ ಅವನಿಗೆ. ಬೇಡ ಮಮ್ಮಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಬಿಸ್ಕೆಟ್ ತಿನ್ನೋದು. ಇವತ್ತು ಗುರುವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಹಂಗೆ ಸಿಂಪಲ್ ಆಗಿ ಪೂಜೆ ಮಾಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಏಯ್ ಇಲ್ಲಿ ಆಯ್ ಮಾಡು ಅಂದಿದ್ದು, ಇಲ್ಲಿ ಮಾತಾಡಿ.
ಹಾಯ್ ಮಾಡು ಮಗನೇ.
ಲೈಕ್ ಮಾಡೋಣ, ಲೈಕ್ ಮಾಡಿ ಅನ್ನೋ. ಲೈಕ್ ಹೆಂಗ್ ಮಾಡೋದು?
ಹ್ಞೂ ಆಯಿತು, ತೋರಿಸ್ತೀನಿ, ಇಲ್ಲಿ ಮಾಡು.
ಲೈಕ್ ಹೆಂಗ್ ಮಾಡಿ ಅನ್ನೋದು ತೋರ್ಸೋರ್ಗೆ ಲೈಕ್ ಹಂಗೆ ಹೇಳಲ್ಲ.
ಹ್ಞೂ
ಏನೋ ಹೇಳಕ್ ಬಂದೆ, ಮರ್ತ್ಕೊಂಡೆ ಬಿಟ್ಟೆ ಮುದ್ದು ಏ ನನ್ನ ಮಗನಿಂದ.
ಹ್ಞೂ ಆಯ್ತು ಮಡಗಲ್ಲಿ. ಐಸ್ ಕ್ರೀಮ್ ಖಾಲಿ ಆಗೈತೆ. ಸೊ ಬನ್ನಿ, ಪೂಜೆ ಮಾಡಿದ್ದಾರೆ ಸಿಂಪಲಾಗಿ, ಹೋಗ್ಬಿಟ್ಟು ಬರೋಣ ದೇವಸ್ಥಾನಕ್ಕೆ.
ಏನು ಹೇಳ್ಕೊಂಡೆ ನಾನು? ಹ್ಞೂ
ಹೋನಾ?
ಓಕೆ, ಹೋಗೋಣ. ದಿವನ್ ಇಲ್ಲೇ ಬಿಟ್ಟು ಹೋಗೋಣ. ದಿವ ಇಲ್ಲೇ ಇರವ, ಮನೆ ನೋಡ್ಕೊಂಡು ಪಾಪು ನೀನುವೆ ಪ್ಲೀಸ್ ಇರವ.
ಹ್ಞೂ ಖುಷಿ ಹಾಯ್ ಮಾಡು.
ಯಾರೋ ಕಳ್ಳರು ಬಂದು ಎತ್ಕೊಂಡು ಹೋಗ್ಬಿಟ್ರೆ ಮನೆ ಸಾಮಾನೆಲ್ಲ.
ಹಾಯ್. ಕ್ಯೂಟಿ ಪೈ ಇದು.
ನೀನ್ ಮಾಡು ಮಗನ, ಆಯಿ ಹಾಯ್ ಮಾಡು.
ನೀನು ಮಾಡು ಮಗನೇ. ಹಾಯ್. ನಾಚಿಕೆ.
ನಾಚಿಕೆ ಆಗ್ಬಿಡ್ತು. ಬನ್ನಿ ಇವಾಗ ಹೋಗೋಣ.
ಬನ್ನಿ, ಫ್ಯಾನ್ ಇಲ್ಲಾಂದರೆ ಮಾತ್ರ ಇರೋಕ್ಕೆ ಆಗಲ್ಲ. ಫ್ಯಾನ್ ಹಾಕ್ಕೊಂಡು ವೀಡಿಯೋ ಮಾಡ್ತಾಯಿದ್ರು ನಮ್ಮ ನವಿ. ಅಷ್ಟು ಸೆಕೆ ಆಗುತ್ತೆ ಬೆಂಗಳೂರಲ್ಲಂತೂ, ತುಂಬಾ ಸೆಕೆ. ಬಿಸಿಲಿಗೂ ಅದಕ್ಕೂ ಬೆಳಗ್ಗೆಯಿಂದ ಅಷ್ಟು ಬಿಸಿಲು ಬಂದು ನಮ್ಮ ಮನೇಲಿರೋ ನೀರು ಸಹ ಬೆಚ್ಚಗೆ ಕಾಯ್ದು ಬಿಟ್ಟಿರುತ್ತೆ, ಕುಡಿಯೋ ನೀರು.
ಹ್ಞೂ, ನಾನು ಬೆಳಿಗ್ಗೆ ನಾನು ನಿನ್ನೆ ವಿಡಿಯೋದಲ್ಲೇನೋ ಹೇಳಿದ್ನಲ್ಲ, ಹಾಲು ಕಾಯ್ಸಕ್ಕೆ ತಪ್ಪಲೆ ಮಡಗಿದ್ರೆ ಅದೇನೇ ಬೇ ಸುಡ್ತಾ ಇದೆ ಅಂತ.
ಹ್ಞೂ
ಹಂಗಾಯ್ತು. ಬನ್ನಿ ಇವಾಗ ಹೋಗೋಣ.
ಹ್ಞೂ ನಡೀರಿ ಹೋಗೋಣ.
ಮುದ್ದು ಅದು ಕಟ್ಟೆ ಇಲ್ಲ, ನಿಂಬೆಹಣ್ಣು ಹೊರಗಡೆ ಕಳಿಸು.
ಹ್ಞೂ ಹ್ಞೂ
ನಮ್ಮನೆಯವ್ರು ಮಾತ್ರ ಏನು ಮರ್ತ್ಕೊಂಡ್ ಗಾಡಿ ಕೀ ಮಾತ್ರ ಮರ್ಕೊಂಡ್ ಮರ್ತ್ಕೊಂಡ್ ಬರ್ತಾರೆ ಯಾವಾಗ್ಲೂ. ಬನ್ರಿ ಬೇಗ. ಏನು ಮಾತಾಡ್ತಿದ್ಯ ಮಗನೇ? ನಾನು ತೋರಿಸ್ತೀನಲ್ಲ ಫ್ರೆಂಡ್ಸ್, ಇದೆಲ್ಲ ಗಿಡ ದೇವರು ಎಲ್ಲ ತೋರ್ಸು ಅಂತ ಒಬ್ಬನೇ ಮಾತಾಡ್ತಾವನೆ ಮುದ್ದು.
ಹೌದಾ?
ಹ್ಞೂ, ಗಿಡ ತೋರಿಸ್ಬೇಕಂತೆ.
ನಮ್ಮ ದಿವ ಹೇಳ್ತಾ ಇದ್ದಾನೆ, ಹೇಳ
ಹೇಳಪ್ಪೋ
ಬಾ ಓನಾ.
ಗಿಡ
ನಮ್ಮ ದಿವ, ನಮ್ಮ ನವಿ, ನಮ್ಮ ಖುಷಿ, ಮೂರು ಜನ ಸ್ಲಿಪ್ಪರ್ ಹಾಕಲ್ಲ, ಹಂಗೆ ಬರ್ತಾರೆ.
ಅಂದ್ರೆ ಅವರಿಬ್ರು ನಮ್ಮನೆಯವ್ರು ಹಾಕಲ್ಲ ದಿವಂಗೆ.
ಹ್ಞೂ
ಖುಷಿಗೆ ಏನು ಎತ್ಕೊಂಡೇ ಇರ್ತೀನ ಅಂತ ಹಾಕೊಂಡಿರಲ್ಲ.
ಇನ್ನು ಇವಳು ಕಾಲು ಹುಷಾರಾಯ್ತಲ್ಲ ಅಂತ ಹಾಕಲ್ಲ.
ಹ್ಞೂ,
ಅಲ್ಲಿ ನೋವುಗೂ ಹರಕೆ ಕಟ್ಕೊಂಬಿಡೈತೆ.
ಎಲ್ಲದಕ್ಕೂ ಅರ್ಕೊಂಡ್ ಕೊಡ್ಕೊತೀನಿ ನೋಡಿ. ಒಂಚೂರು ಕೈ ಏಟಾದ್ರೆ ಹ್ಞೂ ಕೈ ಸರಿಯಾಗ್ಲಿ, ಒಂಚೂರು ತಲೆ ಏಟಾದ್ರೆ ತಲೆ ಸರಿಯಾಗ್ಲಿ.
ನೀನು ನಿನಗೆ ಏನೋ ಪ್ರಾಬ್ಲಮ್ ಆಗಿದ್ದಕ್ಕೆ ದಿವಂಗೆ ಮೂರು ಮೂರು ಸಲ ಗುಂಡು ಹೊಡಿಸ್ತೀನಿ ಅಂತ ಹರಕೆ ಕಟ್ಕೊಂಡಿರೋ.
ನಮ್ಮ ನವಿಯವ್ರು ನೋಡಿ matching, green colour green colour.
ಆ ಆ
ಖುಷಿ ಅವನು ಮ್ಯಾಚಿಂಗು. ಸೊ ಹಾಗೆ ದೇವಸ್ಥಾನದಿಂದ ಬರ್ತಾ ದೋಸೆ ತಿನ್ನಬೇಕು ಅಂದರು, ಹಿಂಗೆ ಮಸಾಲೆ ದೋಸೆ ಕೊಡ್ಸಿದ್ದೀನಿ ನೋಡಿ ಗೈಸ್.
ತುಂಬ ದಿನ ಆಯಿತು ಮಸಾಲೆ ದೋಸೆ ತಿಂದು ಹೊರಗಡೆ.
ಹ್ಞೂ
ತುಂಬ ದಿನ ಆಗಿಲ್ಲ ಮಧು, ಇವಾಗ ಇದಕ್ಕೂ ದೇವಸ್ಥಾನಕ್ಕೆ ಹೋದಾಗ ತಿಂದಿದ್ದು.
ಹ್ಞೂ ಯಾವ ದೇವಸ್ಥಾನಕ್ಕೆ?
ಅದೇ ಚಾಮುಂಡೇಶ್ವರಿ ದೇವಸ್ಥಾನ, ಅವಾಗ ತಿಂದಿದ್ದು.
ಹಾಂ, ಇವಾಗಲೂ ತಿಂತಾ ಇದ್ದಾರೆ ಮಸಾಲೆ ಎಲ್ಲ ಮಿಕ್ಸ್ ಮಾಡಿಕೊಂಡು, ಆಲೂಗಡ್ಡೆ ಪಲ್ಯ ಚಟ್ನಿ ಗಿಟ್ನಿ ಎಲ್ಲ. ಹ್ಞೂ ತಿನ್ನಿ. ಮತ್ತು ನಿಮಗೆ ನಾವು ಬೆಳಗ್ಗೆ ಸಿಗ್ತೀವಿ guys.
Hi friends, good morning. ಬೆಳಗ್ಗೆ ಎದ್ದೀನಿ, ಲೇಟಾಗಿ ಎದ್ಬಿಟ್ಟಿದ್ದೀನಿ. ಆರು ಗಂಟೆಗೆ ಎದ್ದೇಳಬೇಕಾಯ್ತು, ಏಳು ಕಾಲು ಇನ್ನೇನು ಆಗಕ್ಕೆ ಬರ್ತು. ಇವಾಗ ಎದ್ದಿದ್ದೀನಿ, ಟೈಮ್ ಆಗಿಬಿಟ್ಟಿದೆ. ನಮ್ಮ ಮನೆಯವ್ರು ಬರೋಷ್ಟೊತ್ತಿಗೆ ತಿಂಡಿ ಮಾಡಬೇಕು. ಮೆಂತ್ಯ ಪಲಾವ್ ಮಾಡೋಣ ಅಂದ್ಬಿಟ್ಟು ಸೊಪ್ಪು ಎತ್ತು ಮಾಡ್ಕೊಂಡಿದ್ದೀನಿ. ಇವಾಗ ತೊಳ್ಕೊಂಡು ಹೆಚ್ಕೊಂಡು ಬೇಗ ಬೇಗ ಪಟ್ಪಟ ಅಂತ ಮಾಡಬೇಕು. ರಾತ್ರಿ ಏನೂ ಕ್ಲೀನೇ ಮಾಡಿಲ್ಲ, ಹಂಗೆ ಮಲ್ಕೊಬಿಟ್ಟಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಎದ್ದು ನೋಡೋಕ್ಕೆ ಆಗಲ್ಲ, ಏನು ಪಾತ್ರೆ ಏನು ತೊಳೆದಿಲ್ಲ, ಹಂಗೆ ಮಲ್ಕೊಂಡಿದ್ದೀನಿ. ನಂಗೆ ಬೆಳಗ್ಗೆ ಎದ್ದು ಈ ಥರ ಗಲೀಜಾಗಿದ್ದರೆ ನೋಡೋಕ್ಕೆ ಆಗಲ್ಲ. ಅಡುಗೆ ಮನೆಗೆ ಬರೋಕ್ಕೆ ಮನಸ್ಸಾಗಲ್ಲ. ರಾತ್ರಿ ಕ್ಲೀನ್ ಮಾಡಬೇಕಾಯ್ತು, ಎಲ್ಲ ಕ್ಲೀನ್ ಮಾಡಿ ಮಲ್ಕೋಬೇಕಾಯ್ತು, ಹಂಗೆ ಮಲ್ಕೊಬಿಟ್ಟೆ. ಇವಾಗ ಪಟ ಪಟ ಅಂತ ಎಲ್ಲ ಕೆಲಸನೂ ಮಾಡ್ಕೋಬೇಕು. ಈ ಸೊಪ್ಪು ತೊಳೆಯೋಕ್ಕೂ ನೀರು ಬತ್ತಲ್ಲ ಫ್ರೆಂಡ್ಸ್. ಬೆಳಗ್ಗೆ ಎದ್ದು ಈ ಥರ ಆಗಿಬಿಟ್ರೆ ತುಂಬ ಹಿಂಸೆ ಆಗುತ್ತೆ. ನೀರು ಬರ್ತಾಯಿಲ್ಲ, ಇನ್ನೂ ಪಾತ್ರೆ ಬೆಳಗಿಲ್ಲ, ತಿಂಡಿ ಆಗಿಲ್ಲ. ಉಶ್ಶಪ್ಪ, ಕುಡಿಯೋ ನೀರೇ ಬಳಸ್ಕೊಂಡು ಇವಾಗ ತೊಳೆದ್ಬಿಟ್ಟು ಬೇಗ ಮಾಡಬೇಕು. ಆ ನೀರು ಬರೋ ಗಂಟ ಕಾಯ್ಕೊಂಡು ಕೂತ್ಕೊಂಡ್ರೆ ನಮ್ಮನೆಯವ್ರಿಗೆ ತಿಂಡಿ ಆಗಲ್ಲ. ಇವಾಗ ಕುಡಿಯೋ ನೀರೇ ತಗೊಂಡು ಸೊಪ್ಪು ತೊಳಿತಾ ಇದ್ದೀನಿ ಫ್ರೆಂಡ್ಸ್. ಒಂದೊಂದ್ಸಲ ಎಷ್ಟು ಪ್ರಾಬ್ಲಮ್ ಆಗಿಬಿಡುತ್ತೆ ಅಂದರೆ ಸೊಪ್ಪು ತೊಳೆಯೋಕ್ಕೆ ಎರಡು ಮೂರು ಸಲ ನೀರು ಚೇಂಜ್ ಮಾಡಬೇಕು ನೋಡಿ. ಸೊಪ್ಪಲ್ಲಿ ಮೂರು ಸಲ ತೊಳೆದ್ರೂ ಮಣ್ಣಿದೆ ಸೊಪ್ಪಲ್ಲಿ, ಎಷ್ಟು ಇದಿದೆ ಅಂತ ಕೊಳೆ. ಅಂಥದ್ರಲ್ಲಿ ನೀರು ಬಿಟ್ಟಿಲ್ಲ ಅಂತ ಕುಡಿಯೋ ನೀರು ಬಳಸ್ತಾ ಇದ್ದೀನಿ. ನಮ್ಮ ಮನೆಯವರೇ ನೋಡಬೇಕು ವೀಡಿಯೋದಲ್ಲಿ, ಸರಿ ಉಗಿತಾರೆ ನನಗೆ, ಕುಡಿಯೋ ನೀರು ಬಳಸಿದ್ದಿ ಅಂತ. ಹಂಗನ್ಬಿಟ್ಟು ಸೊಪ್ಪನ್ನು ಹಂಗೆ ಹಾಕೋಕ್ಕಾಗಲ್ವಲ್ಲ. ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಹಾಕ್ಬೇಕಷ್ಟೇ. ನೋಡಿ, ಒಗ್ಗರಣೆಗೆಲ್ಲ ಹಾಕಿದ್ದೀನಿ. ಇವಾಗ ಸೊಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು, ಹಸಿ ಸ್ಮೆಲ್ ಹೋಗೋ ಗಂಟ. ಸೊಪ್ಪಿನ್ನೂ ಇಲ್ಲೇ ಇದೆ, ಇವಾಗ ಹಾಕಬೇಕು. ನಾನು ತಿಂಡಿ ಎಲ್ಲ ಆದಮೇಲೆ ನೀರು ಬರ್ತಾಯಿದೆ, ಮಾಡಾದ್ಮೇಲೆ. ಅಯ್ಯೋ, ಫಸ್ಟು ಗಿಡಗಳ್ಗೆ ಒಂದೊಂದು ಲೋಟ ನೀರು ಹಾಕ್ಬಿಡೋಣ.
ನೋಡಿ, ಗಿಡಗಳಿಗೆ ನೀರು ಹಾಕ್ಬಿಟ್ಟೆ. ಆ ಕಡೆ ಅರೆಕಾ ಪ್ಲ್ಯಾಂಟ್ಗೂ ನೀರು ಹಾಕ್ದೆ. ತುಂಬ ಬಿಸಿಲು ಹೊಡೀತದೆ ಇದಕ್ಕೆ. ಅವ್ರು ಬರೋಷ್ಟೊತ್ತಿಗೆ ಮನೆಯೆಲ್ಲ ಕ್ಲೀನ್ ಮಾಡಿದೆ ಫ್ರೆಂಡ್ಸ್. ಎಂಟು ಗಂಟೆ ಕರೆಕ್ಟಾಗಿ ಪಾತ್ರೆ ಎಲ್ಲ ಬೆಳಗಿ ಸಿಂಕ್ ಹತ್ರ ಇರೋದೆಲ್ಲ ಕ್ಲೀನ್ ಮಾಡಿ, ಏನು ಕಸ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ. ನನ್ನ ಮಕ್ಕಳು ಇನ್ನೂ ಮನಗಿದ್ದಾರೆ. ಎಲ್ಲ ಮಾಡೋಷ್ಟೊತ್ತಿಗೆ ನೋಡಿ ಬೆವರು ಎಷ್ಟು ಬೆವರು ಅಂತ, ಅಷ್ಟಪ್ಪ ಸುಸ್ತಾಗೋಗ್ಬಿಡ್ತು ನನಗಂತೂ. ಇವಾಗ ಒಂದು ಸ್ವಲ್ಪ ಸಿ ಆರ್ ಸಿಕ್ಸ್ ಖಾಲಿಯಾಗಿದೆ, ಒಂದು ಸ್ವಲ್ಪ ಜೀರಿಗೆ ನೀರು ಕುಡ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಎಕ್ಸಸೈಸ್ ಮಾಡಬೇಕು. ಸ್ವಲ್ಪ ಈಗಲೇ ಎಕ್ಸಸೈಸ್ ಮಾಡಲೇ ಎಷ್ಟು ಬೆವ್ತಿದ್ದೀನಿ, ಎಕ್ಸಸೈಸ್ ಮಾಡಿಬಿಟ್ರೆ ಫುಲ್ ಬೆವ್ತೋಗ್ಬಿಡ್ತೀನಿ. ತುಂಬ ಸೆಕೆ, ಫ್ಯಾನ್ ಇಲ್ಲ ಅಂದರೆ ಮನ್ಗೋಕ್ಕೆ ಆಗಲ್ಲ ರಾತ್ರಿ ಹೊತ್ತು ಮಾತ್ರ. ನನಗಂತೂ ನಾನು ಮಾಮೂಲಿ ಟೈಮ್ ಸೆಕೆ ಇಲ್ಲ ಅಂದ್ರೂ ತುಂಬ ಬೆವರ್ತೀನಿ, ಅಂತಂದರೆ ಸೆಕೆ ಟೈಮಲ್ಲಂತೂ ಇನ್ನೂ ಹೆಚ್ಚಾಗಿ ಬೆವರ್ತೀನಿ. ನಮ್ಮನೆಯವ್ರು ಇನ್ನೂ ಬಂದಿಲ್ಲ, ನಮ್ಮನೆಯವ್ರು ಬಂದಾಗ ಸಿಗ್ತೀನಿ. ನೋಡಿ, ನಮ್ಮನೆಯವ್ರು ಬಂದರು, ಹಾಲು ತೊಗೊಬಂದಿದ್ದಾರೆ. ಇವಾಗ ಹಾಲು ಕಾಯಿಸ್ಬೇಕು. ನೋಡಿ, ಮೆಂತಿ ಪಲಾವ್ ಮಾಡಿ ನಮ್ಮನೆಯವ್ರಿಗೆ ಇಷ್ಟ ಇಲ್ಲ, ಹಂಗಾದ್ರೂ ಮಾಡಿದ್ದೀನಿ.
ಬೇಡ ಅಂದೆ, ಪರವಾಗಿಲ್ಲ ಮಾಡ್ತೀನಿ ತಿನ್ನಿರಿ ಅಂದರು.
ಹ್ಞೂ
ಸಾಕು.
ನೋಡೋಕೆ ಚೆನ್ನಾಗಿ ಕಂಡ್ರೆ ಒಂಚೂರು ಜಾಸ್ತಿ ಹಾಕತ್ತಾರೆ, ನೋಡೋಕೆ ಚೆನ್ನಾಗಿಲ್ಲ ಅಂದರೆ ಅಯ್ಯೋ ಚೆನ್ನಾಗಿಲ್ವೇನೋ ಅಂದ್ಬಿಟ್ಟು ಸ್ವಲ್ಪ ಹಾಕೊಂಡು ತಿಂತಾರೆ.
ನೋಡೋದ್ರಲ್ಲೇ ಗೊತ್ತಾಗ್ತದೆ, ಸ್ಮೆಲ್ಲಲ್ಲಿ ನೋಡೋಕ್ಕೆ.
ಓಹೋ ಓಹೋ ಹೌದಾ, ಅಲ್ಲಿ ಕೂತ್ಕೊಳ್ತೀನಿ. ಮೇಲೆ ಹಿಡಿದ್ರೆ ಹೆಂಗಾಗತ್ತೆ ಅಂದರೆ ಒಂಥರ ಅನಿಸುತ್ತೆ, ಅದಕ್ಕೋಸ್ಕರ
ಖಾರ ಖಾರ ಇವತ್ತು ಏನಾರು ಒಂದು ಮಾಡಿರ್ತಾರೆ ಜಾಸ್ತಿ ಅಂತ ಖಾರ ಆಗೈತೆ,
ಕೂತ್ಕೊಂಡು. ಖಾರನಾ ಸುಮ್ಮನಿದ್ರೆ ಸರಿ, ನಾನು ಖಾರ ಸ್ವಲ್ಪನೇ ಹಾಕಿರೋದು.
ಸ್ವಲ್ಪ ಖಾರ ಜಾಸ್ತಿನೇ ಆಗೈತೆ.
ಅಂದರೆ ಅಲರ್ಜಿ ಇಲ್ವಾ? ಅಲರ್ಜಿ ಇಲ್ಲ ಅಂದರೆ ಖಾರ ಆಗುತ್ತೆ ಮದು.
ಇವಾಗ ನೀನು ಉಜ್ಜಿದ್ದೆ ತಾನೇ ತಗೋತೀನಿ.
ಬೇಡ, ನಾನು ಇನ್ನೂ ಉಜ್ಜಿಲ್ಲ. ಏನಾರ ಬಂದ ತಕ್ಷಣ ಏನಾರ ಒಂದು ಕೆಲಸ ಹೇಳ್ತಾರೆ ಫ್ರೆಂಡ್ಸ್. ಗಿಡಗಳು ನೀರು ಹಾಕಿದ್ನಲ್ಲ, ಅದು ನೀರು ಹರ್ದಿದ್ದೆ, ಅದನ್ನು ಒರ್ಸ್ ನಡಿ.
ಹ್ಞೂ ತೋರ್ಸು ತೋರ್ಸು
ಅದನ್ನು ಹೆಂಗೆ ಹೇಳ್ತಾರೆ, ಪ್ರೀತಿಯಿಂದ ಹೇಳ್ಬೇಕು ಮಧು, ಹೋಗು ಏನೋ ಒಂಥರ ಸಿಂಪಲಾಗಿ ಹೇಳ್ಬೇಕು.
ಹೋಗು ಮುಂದೆ ಪ್ಲೀಸ್.
ಅದು ಬಿಟ್ಬಿಟ್ಟು ರೋಪ್ ಹೊಡಿತಿದ್ದಾರೆ, ಬಡ್ತಾರಂಗೆ ಹಾಕಾಯಿತು. ಅಯ್ಯ ಸೌಂಡು ಅದನ್ನೇ ಏನು ಇದು ಮಾಡ್ತಿದ್ದಾರೆ ನೋಡಿ. ಇಷ್ಟೇ ಇಷ್ಟು ನೀರು, ಅಷ್ಟಕ್ಕೇನೆ ಏನು ಇದು ಮಾಡಿಬಿಟ್ರು. ಅದು ಬಿಸಿಲಿಗೆ ಒಣಗೋಗುತ್ತೆ, ಅದನ್ನು ಬೇರೆ ಒರೆಸ್ಬೇಕಂತೆ. ಚೆನ್ನಾಯ್ತಾ? ಹೋಗ್ಲಿ ಹೋಗ್ಲಿ, ಚೆನ್ನಾಯ್ತಾ?
ಏನದು ಅವತಾರ
ಚೆನ್ನಾಗೈತಾ ಅಂತ ಕೇಳಿದೆ.
ಕೊಡಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ತೋರಿಸ್ತೀನಿ ಅವ್ರಿಗೆ.
ಬೇಡ,
ಇದ್ರ ಕಾಣಿಸ್ತಾರೆ ನೋಡಿ ಗೈಸ್.
ಕಾಣಲ್ಲ, ಅದರಲ್ಲಿ ಕಾಣಲ್ಲ,
ಟಿವಿಲಿ
ಟಿ ವಿಲಿ ಕಾಣ್ಬೋದೇನೋ. ನಾನು ಆವಾಗಲೇ ಕೇ
ತಿಂದಾಗ ಖಾರ ಅನಿಸ್ತು ಗೈಸ್, ಇವಾಗ ಚೆನ್ನಾಗೈತೆ. ಓಕೆನಾ?
ಆವಾಗಲೇ ಕೇಳಿದ್ಕೆ ಏ ಖಾರ ಅಂದರು. ಇವಾಗ ಮುದ್ದು ವೀಡಿಯೋ ಎಲ್ಲ ಆಫ್ ಆದಮೇಲೆ ಅದೆಲ್ಲ ಒರೆಸ್ಬಿಟ್ಟು ಬಂದೆ. ಆವಾಗ ಕೇಳಿದ್ರೆ ಮುದ್ದು ಚೆನ್ನಾಗಿದೆಯಾ ಮುದ್ದು ಅಂತ ಅಂದರೆ, ಇವಾಗ ಚೆನ್ನಾಗಿದೆ ಮುದ್ದು, ತಿನ್ಬೇಕಾದ್ರೆ ಖಾರ ಅನಿಸ್ತು, ಅದಕ್ಕೇನೆ ಒಂದು ಸ್ವಲ್ಪ ತಿಂದು ಒಂದು ಸ್ವಲ್ಪ ಹೊತ್ತು ಆದಮೇಲೆ ರುಚಿ ನೋಡಿ ಹೇಳ್ಬೇಕು ಅನ್ನೋದು.
ಹೇಳ್ಬೇಕು
ತಕ್ಷಣಕ್ಕೆ ಹೆಂಡ್ತಿಗೆ ಬೈಯೋದು, ಏನಾರು ಒಂದು ಮಾಡಿರ್ತಾಳೆ ಅಂತ ಅವಳಿಗೆ ಬೇಜಾರು ಮಾಡೋದು.
ತಕ್ಷಣಕ್ಕೆ ಕೇಳಿದ್ರೆ ತಕ್ಷಣ ಹೇಳ್ಬೇಕಲ್ಲ ಗೈಸ್.
ಒಂದು ಸ್ವಲ್ಪ ತಿಂದ್ಬಿಟ್ಟು ಹೇಳ್ಬೇಕು. ತಕ್ಷಣ ಕೇಳಿದೆ ಅಂದ್ಬಿಟ್ಟು ತಕ್ಷಣನೇ ಹೇಳ್ಬೇಕು ಅಂತ ಏನು ರೂಲ್ಸ್ ಐತಾ? ನಮ್ಮ ಮಕ್ಳು ಇನ್ನೂ ಮಲಗಿದ್ದಾರೆ.
ಎಬ್ಬಿಸ್ಲಾ?
ಹ್ಞೂ ಬೇಡ, ವಿಡಿಯೋ ಎಡಿಟ್ ಮಾಡಬೇಕು ಬಂಗಾರು. ಮಾಡೋದು ಬೇಡ ಅಂದರೆ ಬಿಡು, ನಾನು ಸುಮ್ಮನೆ ಇದ್ದೀನಿ.
ಬೇಡ. ಹ್ಞೂ ಬೇಡ.
ಆಯಿತು ಬಿಡು, ಬೇಡ. ನೋಡಿ ಎಷ್ಟು ಆಟ ಮಾಡ್ತಾರೆ ಅಂತ, ಬೇಕು ಬೇಕು ಅಂತಾನೆ ನನಗೆ ಎಷ್ಟು ಕೆಲಸ ಕೊಡ್ತಾರೆ ಗೊತ್ತಾ ಫ್ರೆಂಡ್ಸರು.
ಎದ್ದು ಬಂದೊಂದು ವಾಲೆ ಬಾಗ್ಲಲ್ಲಿ
ಎಂಥದ್ದು ಇಲ್ಲ.
ನೋಡ್ದವನೊಂದು.
I hate you so much ಮುದ್ದು, ಮಾತಾಡ್ಸ್ಬೇಡ ಹೋಗು ನೀನು.
ಬಾ ಬಾ ದೇವ, ಎದ್ದವನು ಎದ್ದವನೇ.
ಮುದ್ದು ಸುಮ್ಮನೆ ಕೂತ್ಕೋ, ಸುಳ್ಳು ಸುಳ್ಳು ಹೇಳೋದು.
ಸುಳ್ಳು ಕೇಳೋಣ ಗೈಸ್, ವೆಯ್ಟ್.
ಅದೇ ಸೌಂಡ್ ಮಾಡ್ದೆ ಎದ್ದ, ಸೌಂಡ್ ಮಾಡಿದ್ರು ಎದ್ರು.
ಆಯ್ತು ಆಯ್ತು ಬಿಡ. ಮತ್ತೆ ಮಲ್ಕೊಂಡ.
ಹ್ಞೂ ಫ್ರೆಂಡ್ಸ್, ಈ ಸೌಂಡ್ ಆಗಿರೋದಕ್ಕೆ ಅವ್ನು ಎದ್ದಿರೋದು, ಇಲ್ಲಾಂದ್ರೆ ಎದ್ದೇಳಲ್ಲ ಅವರು. ನಾನೇ ಹೋಗಿ ಎದ್ದೇಳಿಸ್ತೀನಿ, ವೀಡಿಯೋ ಎಲ್ಲ ಎಡಿಟ್ ಮಾಡಿಬಿಟ್ಟು ಹೋಗಿ ಎದ್ದೇಳಿಸ್ತೀನಿ. ಅವರು ತುಂಬ ಹೊತ್ತು ಮಂಕೋತಾರೆ.
ಸಾಕು ಬಿಡು, ವಿಡಿಯೋ ಮಾಡಿದ್ದು.
ಏನು ಸಾಕು? ಅದೇ ನೀವು ತಪ್ಪು ಮಾಡೋದೆಲ್ಲ ತೋರಿಸ್ಬೇಕು. ಎಡಿಟೇ ಮಾಡಲ್ಲ ಇದು ಒಂಚೂರು, ಬೇಕು ಬೇಕು ಅಂತ ಮಾಡಿರೋದನ್ನು. ಬೆಳಗ್ಗೆಯಿಂದ ಎದ್ದಾಗಿಂದ ಒಂದೇ ಒಂದು ಚೂರು ಕೂತ್ಕೊಂಡಿಲ್ಲ ಫ್ರೆಂಡ್ಸ್ ನಾನು. ಏಳು ಗಂಟೆ
ಕುತ್ಕೋಬೇಕು ಅಂದರೆ ಮದುವೆ ಆಗಬಾರ್ದು, ಮಕ್ಕಳು ಮಾಡ್ಕೋಬಾರ್ದು, ಅಪ್ಪ ಮನೇಲಿ ಇರಬೇಕು. ಅವಾಗ ಕೆಲಸಗಳು ಇರಲ್ಲ.
ಆವಾಗ ಕಲ್ತಿದ್ದಿಲ್ಲ.
ಮಾಡಿದ್ದು ಮದುವೆ ಆಗಿ.
ಹಾಂ ಯಾಕೆ? ಹ್ಞೂ ತಪ್ಪು. ಅದೇ ಏನು ಮಾಡೋಕ್ಕಾಗಲ್ಲ. ಆನೆ ಬರ್ದು ಬರ್ದ್ಬಿಟ್ಟಿದ್ದೆ ದೇವ್ರು, ಬೇಗ ಮದುವೆ ಆಗು, ಬೇಗ ಮದುವೆ ಮಾಡ್ಕೊ ಅಂತ.
ಹ್ಞೂ ಹಂಗಂತ ಕೆಲಸ ಮಾಡಿದ್ದು.
ಏನು ಮಾಡೋಕ್ಕಾಗಲ್ಲ. ಹ್ಞೂ.